Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ಆಧಾರ್ ಕಾರ್ಡು ಜೂನ್ 14ರವರೆಗೆ ಮಾತ್ರ ನಿಮ್ಮ ಆಧಾರ್ ಕಾರ್ಡು ಅಪ್ಡೇಟಲ್ಲಿರುತ್ತೆ, ಅದಾದಮೇಲೆ ರದ್ದಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಯಾಕಪ್ಪ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ನಿಮ್ಮ ಆಧಾರ್ ಕಾರ್ಡು 10 ವರ್ಷಕ್ಕಿಂತ ಹಳೆಯದಾದ ಆಧಾರ್ ಕಾರ್ಡ್ ಏನಾದ್ರೂ ಇದ್ರೆ ಅಂತ ಕಾರ್ಡ್ಗಳು ಬಂದ್ಬಿಟ್ಟು ರದ್ದಾಗ್ತವೆ. ಮೀನ್ಸ್ ನಿಮ್ಮ ಆಧಾರ್ 10 ವರ್ಷಕ್ಕಿಂತ ಹಳೆಯದಾಗಿದ್ದರೆ ಅಥವಾ ಅದನ್ನು ದೀರ್ಘಕಾಲದವರೆಗೆ ನವೀಕರಿಸದಿದ್ದರೆ ಜೂನ್ 14ರ ನಂತರ ನಿಮ್ಮ ಆಧಾರ್ ನಿಷ್ಪ್ರಯೋಜಕವಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಕೆಲವು ದಿನಗಳಿಂದ ಇಂತಹ ಸಂದೇಶಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಮೀನ್ಸ್ ಏನಪ್ಪಾ ಅಂದ್ರೆ, 10 ವರ್ಷಕ್ಕಿಂತ ಹಳೆಯದಾದ ಆಧಾರ್ ಕಾರ್ಡ್ಗಳನ್ನ ನವೀಕರಿಸುವ ಕುರಿತು ಇಂತಹ ಸಂದೇಶಗಳು ವೈರಲ್ ಆಗ್ತಾ ಇದೆ. ಆದ್ರೆ ಅಂತಹ ಯಾವುದೇ ಮಾಹಿತಿಯನ್ನ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರಿ ಅಂದ್ರೆ UIDAI ಇದುವರೆಗೆ ಬಿಡುಗಡೆ ಮಾಡಿಲ್ಲ. ಮೀನ್ಸ್ ಈ ತರ ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ಅಂದ್ರೆ ನಿಮ್ಗೆ 10 ವರ್ಷಕ್ಕಿಂತ ಹಳೆಯದಾದ ಆಧಾರ್ ಕಾರ್ಡ್ ಇದ್ರೆ ಅದನ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ, ಇಲ್ಲಾಂದ್ರೆ ರದ್ದಾಗುತ್ತೆ ಅಂತ ಸುದ್ದಿ ಹಬ್ಬಿಸ್ತಿದ್ದಾರೆ. ಆದ್ರೆ UIDAI ನಿಂದ ಯಾವುದೇ ರೀತಿ ಮಾಹಿತಿ ಇನ್ನು ಅದರಿಂದ ಮಾಹಿತಿ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸತ್ಯ ಅಂದ್ರೆ ಏನಪ್ಪಾ ಅಂದ್ರೆ, 10 ವರ್ಷ ಅಥವಾ ಅದಕ್ಕಿಂತ ಹಳೆಯದಾದ ಆಧಾರ್ ಕಾರ್ಡ್ಗಳು ನಿಷ್ಪ್ರಯೋಜಕ ಅಥವಾ ಅಮಾನ್ಯವಾಗುವುದಿಲ್ಲ. ಮೀನ್ಸ್ ನಿಮ್ಮ ಹತ್ರ 10 ವರ್ಷಕ್ಕಿಂತ ಹಳೆ ಕಾರ್ಡ್ ಇದ್ರೂ ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ. ಈ ಆಧಾರ್ ಕಾರ್ಡ್ಗಳು ಮೊದಲಿನಂತೆಯೇ ಕಾರ್ಯನಿರ್ವಹಿಸುತ್ತವೆ. ಹಾಗಿದ್ರೆ ಜೂನ್ 14ರ ದಿನಾಂಕ ಎಲ್ಲಿಂದ ಬಂತು ಅನ್ನೋದು ನಿಮ್ ತಲೆಗೆ ಹೊಳೆದಿರುತ್ತೆ ಅಲ್ವಾ ಪ್ರಶ್ನೆ. ಆಧಾರ್ ಕಾರ್ಡ್ ಅನ್ನು ಉಚಿತವಾಗಿ ನವೀಕರಿಸಲು UIDAI June 14ರ ಗಡುವನ್ನ ನೀಡಿದೆ. ಅಂದ್ರೆ ಜೂನ್ 14ರವರೆಗೆ ನಿಮ್ಮ ಆಧಾರ್ ಕಾರ್ಡ್ ಅನ್ನು ಉಚಿತವಾಗಿ ನವೀಕರಿಸಬಹುದು, ಮೀನ್ಸ್ ಅಪ್ಡೇಟ್ ಮಾಡ್ಕೋಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ನೀವು ಉಚಿತವಾಗಿ ಇದೊಂದನ್ನ ಅಂದ್ರೆ UIDAI ನಲ್ಲಿ ಒಂದು ಸಂದೇಶ ಬಂದಿರೋದೇನಪ್ಪ ಅಂದ್ರೆ, ಉಚಿತವಾಗಿ 14ರವರೆಗೆ ನೀವು ಅಪ್ಡೇಟ್ ಅನ್ನ ಮಾಡಿಸ್ಕೋಬಹುದು. ಈ ಸಂದೇಶವನ್ನ ತಿರುಚಿ ಸಾಮಾಜಿಕ ಜಾಲತಾಣಗಳಲ್ಲಿ ಆಧಾರ್ ಕಾರ್ಡ್ಗಳು ವರ್ಕ್ ಆಗಲ್ಲ, ನಿಷ್ಪ್ರಯೋಜಕವಾಗುತ್ತೆ ಅಂತ ಸಂದೇಶವನ್ನ ಹಬ್ಬಿಸ್ತಾ ಇದ್ದಾರೆ. ಆದ್ರೆ ಜೂನ್ 14ರ ನಂತರ ಈ ಸೇವೆ ಲಭ್ಯ ಇರೋದಿಲ್ಲ. ಮೀನ್ಸ್ ಏನಪ್ಪಾ ಅಂದ್ರೆ, ಜೂನ್ 14ರವರೆಗೆ ಆನ್ಲೈನ್ ನಲ್ಲಿ ಆಧಾರನ್ನು ನವೀಕರಿಸಲು ಒಂದು ಪೈಸೆಯನ್ನು ಖರ್ಚು ಮಾಡಬೇಕಾಗಿಲ್ಲ. ಈ ಗಡುವಿನ ನಂತರ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ನಿಮ್ಮ ವಿಳಾಸ, ಹೆಸರು ನವೀಕರಿಸಿದ್ರೆ ಅದಕ್ಕೆ 50 ರೂಪಾಯಿಯನ್ನ ಪೇ ಮಾಡಿಬಿಟ್ಟು ನೀವು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಸೊ ನಿಮ್ಮ ಆಧಾರ್ ಕಾರ್ಡ್ ಅನ್ನ ನೀವು ನವೀಕರಿಸಲು ಬಯಸಿದ್ರೆ ಜೂನ್ 14ರ ಮೊದಲು ಡಾಕ್ಯುಮೆಂಟ್ ಆನ್ಲೈನ್ ನಲ್ಲಿ ಅಪ್ಡೇಟ್ ಮಾಡುವ ಮೂಲಕ ಉಚಿತವಾಗಿ ಅಪ್ಡೇಟ್ ಮಾಡ್ಬೋದಾಗುತ್ತೆ. ಹಾಗಿದ್ರೆ ಶುಲ್ಕಗಳು ಆಫ್ಲೈನ್ ಅಲ್ಲಿ ಅನ್ವಯಿಸುತ್ತವೆ ನೋಡೋಣ.
ಆನ್ಲೈನ್ನಲ್ಲಿ ಸೇವೆಗೆ ಮಾತ್ರ ಉಚಿತ ಅಪ್ಡೇಟ್ ಸೌಲಭ್ಯ ಲಭ್ಯವಿದೆ. ನೀವು ಹತ್ತಿರದ ಆಧಾರ್ ಕೇಂದ್ರಕ್ಕೆ ಹೋಗಿ ಆಫ್ಲೈನ್ನಲ್ಲಿ ಅಪ್ಡೇಟ್ ಮಾಡಿಸಿದ್ರೆ ನಿಮಗೆ 50 ರೂಪಾಯಿಯನ್ನು ಚಾರ್ಜ್ ಮಾಡ್ತಾರೆ. ಹಾಗೆ 50 ರು ಶುಲ್ಕವನ್ನು ಪಾವತಿಸುವ ಮೂಲಕ ಆಧಾರ್ ಕೇಂದ್ರಕ್ಕೆ ಭೇಟಿ ನೀಡುವ ಮೂಲಕ ನಿಮ್ಮ ಜನಸಂಖ್ಯೆಯ ಬಯೋಮೆಟ್ರಿಕ್ ವಿವರಗಳನ್ನು ನವೀಕರಿಸಬಹುದು. ಆಧಾರ್ನಲ್ಲಿ ಯಾವುದೇ ಬದಲಾವಣೆಯನ್ನ ಮಾಡಲು ಬಯಸಿದ್ರೆ ಯಾವುದೇ ಶುಲ್ಕವಿಲ್ಲದೆ ಆನ್ಲೈನ್ನಲ್ಲಿ 14ರ ಮೊದಲು, ಜೂನ್ 14ರ ಮೊದಲು ನೀವು ಆನ್ಲೈನ್ನಲ್ಲಿಯೇ ಅಪ್ಡೇಟ್ ಮಾಡಿಸೋದು ಉತ್ತಮ ಅಂತ ತಿಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅಂದರೆ ನಿಮ್ಮ 10 ವರ್ಷಕ್ಕಿಂತ ಹಳೆಯದಾದ ಆಧಾರ್ ಕಾರ್ಡ್ ಇದ್ರೆ ಏನೂ ತೊಂದರೆನೂ ಇಲ್ಲ. ಬಟ್ ಏನಪ್ಪಾ ಅಂದರೆ ನಿಮ್ಮ ಹತ್ರ ಏನಾದರೂ ಅಪ್ಡೇಟ್ ಮಾಡಿಸಿಲ್ಲ ಅಂತ ಅಂದರೆ ನೀವು ಅಪ್ಡೇಟ್ ಮಾಡಿಸ್ಕೋಬೋದು. ಅದು ಜೂನ್ 14ರವರೆಗೆ ಉಚಿತವಾಗಿ ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೋದು ಅಂತ ಹೇಳ್ತಾ ಇದ್ದಾರೆ. UIDAIನಿಂದ ಸಂದೇಶ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಟ್ ಆಧಾರ್ ಕಾರ್ಡ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ ಫ್ರೆಂಡ್ಸ್. I hope ನಿಮಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.